ಬಹಳ ವರ್ಷಗಳ ಹಿಂದೆ ಭಾರತದಲ್ಲಿ ಒಂದಿತ್ತು ಶಾಂತವಾದ ರಾಜ್ಯ, ಅನುಗ್ರಹಪುರ. ಆ ರಾಜ್ಯವನ್ನು ರಾಜ ಕಿರಣ್ ಸಿಂಹನು ಆಳುತ್ತಿದ್ದ. ರಾಜನು ಧೈರ್ಯವಂತನಾಗಿದ್ದರೂ ಮನಸ್ಸು ತುಂಬಾ ಮೃದು. ಧರ್ಮ, ಕಳಿಗೆ, ಪ್ರಜಾಪ್ರೀತಿಯು ಅವನ ಬದುಕಿನ ಶಕ್ತಿಯಾಗಿತ್ತು. ಅವನಿಗೆ ಪ್ರಜೆಗಳ ಮೇಲೆ ಅಪಾರ ಪ್ರೀತಿಯಿತ್ತು. ಪ್ರತಿದಿನವೂ ಅರಮನೆ ಬಾಗಿಲು ತೆರೆದಿಟ್ಟು ಬಂದು ಬರುವ ಎಲ್ಲರ ದೂರುಗಳನ್ನು ಕೇಳುತ್ತಿದ್ದ. ಯಾರ ಮನೆಯಲ್ಲಿ ಅನ್ಯಾಯವಾದರೂ ಅಥವಾ ಯಾರ ಮನೆಗೆ ಊಟವಿಲ್ಲದಿದ್ದರೂ ರಾಜನ ಮನಸ್ಸು ಭಾರವಾಗುತ್ತಿತ್ತು. ಅವನು ಹೇಳುತ್ತಿದ್ದ, ನಾನು ರಾಜನಲ್ಲ, ಈ ಜನರ ಸೇವಕನು. ಒಂದು ವರ್ಷದ ಅಷ್ಟಮಿಯ ದಿನ ಹತ್ತಿರದ ಕಾಡಿನಿಂದ ದೋಸ್ತರು ಬಂದು ಹಳ್ಳಿಗಳನ್ನು ಉಜ್ಜಾಡಲು ಪ್ರಾರಂಭಿಸಿದರು. ಜನರು ಕಣ್ಣೀರು ಹಾಕುತ್ತಾ ಅರಮನೆಗೆ ಓಡಿದರು. ರಾಜನ ಮುಂದೆ ಅವನ ಹಿರಿಯ ಸಚಿವರು ಹೇಳಿದರು, ಅವನನ್ನು ಹೊಡೆದು ಜೀತಿಸಬೇಕು ರಾಜನೇ. ಆದರೆ ಕಿರಣ್ ಸಿಂಹನು ಕೋಪಗೊಂಡು ತಕ್ಷಣ ಸೇನೆ ಜೋಡಿಸಲು ಅಲ್ಲೇ ಹೋದ. ಕೇವಲ ಗೆಲ್ಲಲು ಅಲ್ಲ, ಆದರೆ ತನ್ನ ಪ್ರಜೆಗಳ ಕಣ್ಣೀರು ತೊಳೆಯಲು. ಅವನು ಕಾಳಗದ ಮೈದಾನಕ್ಕೆ ಹೋದಾಗ ಪ್ರಜೆಗಳು ಏಕಕಾಲದಲ್ಲಿ ದೇವರನ್ನು ಪ್ರಾರ್ಥಿಸುತ್ತಿದ್ದರು, ನಮ್ಮ ರಾಜನು ಸುರಕ್ಷಿತವಾಗಿರಲಿ. ಕಿರಣ್ ಸಿಂಹನು ತನ್ನ ಧೈರ್ಯದಿಂದ ದೋಸ್ತರನ್ನು ಹಿಂದಕ್ಕೆ ತಳ್ಳಿದ. ಆದರೆ ಅದರಲ್ಲಿ ತೀವ್ರ ಗಾಯವಾಯಿತು. ಮೈದಾನದಲ್ಲಿ ಬಿದ್ದುಕೊಂಡ ಅವನ ಕೈಯಲ್ಲಿ ತನ್ನ ರಾಜ್ಯದ ಧೂಳನ್ನು ಹಿಡಿದುಕೊಂಡು ನುಡಿದ ಮಾತುಗಳು, ಈ ಧೂಳಿನಲ್ಲಿ ನನ್ನ ಪ್ರಜೆಗಳ ಕನಸುಗಳಿವೆ. ಇವನ ತ್ಯಾಗದಿಂದ ಅವರು ಸೌಖ್ಯದಿಂದಿರಲಿ. ಅವನನ್ನು ಅರಮನೆಗೆ ತಂದು ವೈದ್ಯರು ಚಿಕಿತ್ಸೆ ನೀಡಿದರು. ರಾತ್ರಿ ಅವನು ಕಣ್ಣುಗಿಟ್ಟಾಗ ಆಲಿಂದ್ರೆ ಹಾಡುಗಳು, ದೀಪಾರಾಧನೆ ಮತ್ತು ಹೂವಿನ ಸುಗಂಧದಿಂದ ಅರಮನೆಯ ವಾತಾವರಣ ತುಂಬಿತ್ತು. ಜನರು ಅರಮನೆಯ ಹೊರಗೆ ಒಬ್ಬೊಬ್ಬರಿಂದ ಹೂಗಳು ಹಾಕುತ್ತಾ ಕೈಮುಗಿದುಕೊಂಡು ನಿಂತಿದ್ದರು. ಬೆಳಗ್ಗೆ ರಾಜನು ಕಣ್ಣು ತೆರೆದಾಗ ಅವನ ಮುಂದೆ ಸಾವಿರಾರು ಜನರ ಮುಖಗಳಲ್ಲಿ ಬೆಚ್ಚನೆಯ ಬಿಸಿಲು ಪ್ರತಿಫಲಿಸುತ್ತಿತ್ತು. ರಾಜನು ನಗು ಮಾಡುತ್ತಾ ಎದ್ದನು. ಕಣ್ಣಲ್ಲಿ ಕಣ್ಣೀರು, ತುಟಿಯಲ್ಲಿ ನಗು. ನಿಮ್ಮ ಪ್ರೀತಿ ನನ್ನ ಶಕ್ತಿಯಾಗಿದೆ. ಅಂದು ರಾಜ್ಯದಲ್ಲಿ ಹೊಸ ಹಬ್ಬವನ್ನು ಆರಂಭಿಸಿದರು, ಪ್ರಜಾಹೃದಯೋತ್ಸವ. ಆ ದಿನ ಪ್ರಜೆಗಳು ತಾವು ಮಾಡಿದ ತೊಡೆಯ ಕಾರ್ಯಗಳನ್ನು ನೆನೆದು ಒಬ್ಬರನ್ನೊಬ್ಬರು ಮೌನವಾಗಿ ಋಣಮಟ್ಟ ತೀರಿಸಿಕೊಂಡಂತೆ ಅಲಿಂಗಿಸುತ್ತಿದ್ದರು. ಅದು ಒಂದು ರಾಜನ ಬಲವಂತ ಆದರೆ ಮೃದುಹೃದಯದ ಯಶೋಗಾಥೆ. ಭಾರತೀಯ ಸಂಸ್ಕೃತಿಯೊಳಗಿನ ಕರುಣೆಯ ಸಂಕೇತವಾಯಿತು. ಪ್ರಜೆಗಳ ಹೃದಯದಲ್ಲಿ ಸಿಂಹವಿದ್ದರೂ ರಾಜನ ಹೃದಯದಲ್ಲಿ ಬಾಲಕವಿದ್ದ ಎಂಬ ಮಾತು ಅನಂತಕಾಲ ಮರೆಯಲಾಗದಂತೆ ಉಳಿದುಹೋಯಿತು.